ನನ್ನ ಹೆಸರು ಸುಶೀಲಾ ಗಣಪತಿ ಹೆಗಡೆ, ಕೆರೆಕೋಣ, ಹೊನ್ನಾವರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಸದಾಯನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ, ನಾದಮೂರ್ತಿ ನಿನ್ನ ಚರಣ ಮೋದದಿಂದ ಭಜಿಸುವೆ. ಸದಾಯನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದರಿವಾಣದಿ ಮುಕ್ತನಾಗ ಬೇಕು ಎಂದು ಮುತ್ತಿನ ರತಿ ಎತ್ತುವೆ. ಮುಕ್ತನಾಗಬೇಕು ಎಂದು ಮುತ್ತಿನ ರತಿ ಎತ್ತುವೆ. ಸದಾಯನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ. ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ, ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ವೇಣುಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ವೇಣುಲೋಲನ ಕುಳ್ಳಿರಿಸಿ ಜ್ಞಾನದಿಂದ ಭಜಿಸುವೆ. ಸದಾಯನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ. ನಾದಮೂರ್ತಿ ನಿನ್ನ ಚರಣ ಮೋದದಿಂದ ಭಜಿಸುವೆ. ಸದಾಯನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ. ನಿನ್ನ ನಾನು ಬಿಡುವಳಲ್ಲ, ಎನ್ನ ನೀನು ಬಿಡಲು ಸೊಲ್ಲ. ನಿನ್ನ ನಾನು ಬಿಡುವಳಲ್ಲ, ಎನ್ನ ನೀನು ಬಿಡಲು ಸೊಲ್ಲ. ಘನ ಮಹಿಮ ವಿಜಯ ವಿಠಲ, ನಿನ್ನ ಭಕ್ತರ ಕೇಳು ಸೊಲ್ಲ. ಸದಾ ಎನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ. ನಾದಮೂರ್ತಿ ನಿನ್ನ ಚರಣ ಮೋದದಿಂದ ಭಜಿಸುವೆ. ಸದಾ ಎನ್ನ ಹೃದಯದಲ್ಲೇ ವಾಸ ಮಾಡೋ ಶ್ರೀಹರಿ.